ಅಂತ ಯುವನಾಯಕ ಈ ಭಾಗದ ಅಭಿವೃದ್ಧಿಗೆ ನಾನು ಸಿದ್ಧನಿದ್ದೇನೆ ಅಂತಕ್ಕಂಥ ರೀತಿಯಲ್ಲಿ ಅಧ್ಯಕ್ಷತೆಯನ್ನು ವಹಿಸ್ತಕ್ಕಂಥ ಯುವನಾಯಕ ಭೀಮಸೇನ್ ಚಿಮ್ಮನಕಟ್ಟಿ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಇನ್ನೋರ್ವ ಹಿರಿಯರು, ಈ ಭಾಗದ ಲೋಕಸಭಾ ಸದಸ್ಯರು ಆದಂಥ ಪಿ ಸಿ ಗದ್ದಿಗೌಡರು ಸಾಹೇಬ್ರೆ, ಇನ್ನೊಬ್ಬ ಯುವ ನಾಯಕ ನೋಡಿ, ಇಬ್ಬರು ನಾಯಕರು ಇಲ್ಲಿ ಅಕ್ಕಪಕ್ಕದಾಗ ಈಗ ವಿಜಯಾನಂದ ಕಾಶಪ್ಪನವರವರು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹೌದು, ಅವರು ಬಂದಿದ್ದಾರೆ. ವೇದಿಕೆ ಮೇಲಿರ್ತಕ್ಕಂಥ ಬಹಳ ಜನ ವೇದಿಕೆ ಮೇಲೆ ಇದ್ದಾರೆ. ನಾರಾಯಣ್ ಶಾ ಬಾಂಡ್ಗೆ ಅವರು ಹೋಗಿದ್ದಾರೆ. ನೀಲವ್ವ ಸಹೋದರಿ ನೀಲವಕ್ಕ ಅವರಿದ್ದಾರೆ. ನಮ್ಮ ಕೆ ಎಂ ಎಫ್ದ ಅಧ್ಯಕ್ಷರು ವೇದಿಕೆ ಮೇಲೆ ಸಂತೋಷ್ ಜಗಲಸ್ಕರ್ ಅವರು, ಮಾಧ್ಯಮದ ಮಿತ್ರೇ, ನನಗೂ ಅರ್ಥ ಆಗೈತಿ. ಆದ್ರ ಇದನ್ನು ಮಾಡಿದವ್ರಿಗೆ ನೆನಪರ ಮಾಡ್ಕೋಬೇಕಲ್ಲ ನೀವು. ನೋಡಾಕ್ ಕೂತವ್ರು ಇದ್ರ ಹಿಂದ್ಗಡೆ ಯಾರ್ಯಾರು ಪ್ರಯತ್ನ ಪಟ್ಟು ಇಲ್ಲಿ ತಗೊಂಡು ಬಂದಾರಲ್ಲ, ಅವ್ರ ಬಗ್ಗೆ ಒಂದು ನೀವು ನೋಡೋದು ಚೆನ್ನಾಗಿ ಕಾಣ್ತೈತಿ, ಹಾಡ ಕೇಳೋದು ಬಹಳ ಸಂಗೀತ ಚೆನ್ನಾಗಿ ಅನಿಸ್ತೈತಿ. ಆದ್ರೆ ಇದನ್ನೆಲ್ಲ ಇಲ್ಲಿ ತಂದ್ ನೀವು ನೋಡಾಕ ಅವಕಾಶ ಕೊಟ್ಟವ್ರ ಬಗ್ಗೆ ನಾಲ್ಕು ಮಾತು ಮಾತಾಡ್ಲಿಲ್ಲ ಅಂದ್ರೆ ಇದು ಹೆಂಗ್ ಸಾಧ್ಯ? ನನಗೆ ಭೀಮ್ಸಿ ಚಿಮ್ಮನಕಟ್ಟಿ ಏನಿನ್ನೂ ಹೆಂಗದಾನ್ ಬಿಡಪ್ಪ, ಏನು ಭಾಳ ಕೇಳೋದಿಲ್ಲ ಅಂತ ತಿಳ್ಕೊಂಡಿದ್ದೀವಿ ನಾವು. ಅದ್ರ ಜೊತೆಗೆ ಇನ್ನೂ ವಿಜಯಾನಂದ ಕಾಶಪ್ಪನವ್ರು ಅವರು ಇನ್ನೂ ಹುಡುಗರು ಇಬ್ರು. ಅದ್ರ ಜೊತೆ ಜೆ ಟಿ ಪಾಟೀಲ್ರು, ನಮ್ಮ ತಾಲೂಕಿನ ನಮ್ಮ ಜಿಲ್ಲೆ ಎಲ್ಲ ಶಾಸಕರು. ನಾನು ಪಕ್ಷ ಪಂಗಡ ಬಿಟ್ಟು ಗದಿಗೌಡ್ರೆ, ನಾವೆಲ್ಲರೂ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಮನವಿ ಮಾಡಿದ್ದೀವಿ, ನಮಗೆ ನಾಲ್ಕು ಕೋಟಿ ರೂಪಾಯಿ ಕೊಡಬೇಕು ಅಂತೇಳಿ ಎಲ್ಲರೂ ಸಹಿ ಮಾಡಿದ್ದೀವಿ. ನೋಡಿ, ಆದರೆ ಒತ್ತಾಯ ಮತ್ತು ಸಹಜವಾಗಿ ಚಿಮ್ಮನಕಟ್ಟಿಯವ್ರು ಸ್ವಲ್ಪ ತನ್ನ ಕ್ಷೇತ್ರ ಇತ್ತು, ಬಿಡಲಿಲ್ಲ. ಗಟ್ಟಿ ನಿಂತ್ಕೊಂಡು ಯಾವಾಗ ಮಾಡ್ತೀರಿ? ಮುಖ್ಯಮಂತ್ರಿಗಳೇನಂದ್ರು, ನೀವು ಹೋಗಿದ್ರೇನ, ನಾನು ಬರ್ಲೇನ, ಯಾವಾಗ ಬರಲಿ? ತಲೆ ತಿಂದು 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 ಚಾಲುಕ್ಯ ಉತ್ಸವ ಆರು ವರ್ಷ ಹತ್ತು ವರ್ಷ ಆಗ್ಲಾರ್ದನ್ನ ಇಲ್ಲಿಗೆ ತರ್ಲಿಕ್ಕೆ ಸಾಧ್ಯ ಆಯಿತು ಅಂತಕ್ಕಂಥದ್ದು ನಾನು ಹೇಳಬೇಕಾಗತ್ತೆ. ನಮ್ಮ ಮುಖ್ಯಮಂತ್ರಿಗಳು ಬಜೆಟ್ದಾಗ ಎರಡು ಕೋಟಿ ಅನೌನ್ಸ್ ಮಾಡಿಬಿಟ್ರು. ನಾವು ಎರಡು ಕೋಟಿದು ತಯಾರಿ ಮಾಡಕತ್ತಿದ್ದೀವಿ. ನಮ್ಮ ಸಂಗಪ್ಪ ಡಿ ಸಿ ಸಾಹೇಬ್ ಇದು ಹಂಗಾಕತ್ರಿ, ನಮ್ಮ ಸಿ ಒ ಸಾಹೇಬ್ರದ್ದೇನೋ ಕಷ್ಟ ಆಯ್ತ್ರಿ ಅಂತ ನಾವು ಮತ್ತಿನ್ ಹೆಂಗೆ ಮಾಡೋದು ಅನ್ಕೊಡ್ದ ನಾವು ಮುಖ್ಯಮಂತ್ರಿಗಳನ್ನ ಕೇಳಿದ್ರ ಬಜೆಟ್ದಾಗ ಎರಡ ಕೋಟಿ ಹೇಳಿನಿ, ಆ ಬದಾಮಿಂದ ಎಮ್ ಎಲ್ ಎ ಆಗಿದ್ದೀನಿ, ಮೂರು ಕೋಟಿ ಕೊಡ್ತನು ಅಂದ್ರು. ನಾವು ನಿನ್ನೆ ಬಹಳ ಚಾಲುಕ್ಯ ಉತ್ಸವ ಉದ್ಘಾಟನೆ ಮಾಡಿದ್ರು ಸಾಹೇಬ್ರು, ಮೂರು ಕಡೆ ಕಾರ್ಯಕ್ರಮ ಇದು, ಮೂರ ಕೋಟಿ ಬಂದೈತಿ, ಮತ್ತೆಂಗ್ ಸರ ತಂದೀವಿ, ಇನ್ನೊಂದು ಕೋಟಿ ನಾನು ಬದಾಮಿ ಕೊಡ್ತೀನಿ, ಚಾಲುಕ್ಯ ಉತ್ಸವ ಚೆನ್ನಾಗಿ ಮಾಡಿ ಅಂತೇಳಿ. ಅದು ಒಬ್ಬ ಮನುಷ್ಯನಿಗೆ ಈ ನಾಡಿನ ಪ್ರೀತಿ, ನೀವು ಆಹರಿಸಿ ಕಳಿಸಿಕೊಟ್ಟಂತ ಮುಖ್ಯಮಂತ್ರಿಗಳ ನೆನಪು, ಅದ್ರ ಜೊತೆಗೆ ಇವತ್ತಿನ ಯುವ ನಾಯಕ ನಿಮ್ಮ ಚಿಮ್ಮನಕಟ್ಟಿಯವರ ಒಂದು ಸತತ ಪ್ರಯತ್ನದಿಂದ ಇವತ್ತು ಈ ಉತ್ಸವ ಆಗ್ತಾ ಇದೆ. ಮತ್ತ ಚಾಲುಕ್ಯರ ಬಗ್ಗೆ ತಾವೆಲ್ಲರೂ ಮಾತನಾಡಿದ್ರು. ನಮ್ಮೆಲ್ಲರ ಕರ್ತವ್ಯ ಇದೆ, ಇದನ್ನು ಅಭಿವೃದ್ಧಿ ಮಾಡಬೇಕು. ವಿಶ್ವದ ಭೂಪಟದಲ್ಲಿ ಬಾದಾಮಿ ಕಾಣಿಸ್ತೈತೆ ಅಂದ್ರ ನೀವು ತಾಲೂಕಿನವ್ರ ಅಟ್ಟ ಖುಷಿ ಪಡಬೇಡ್ರಿ, ನನ್ನ ಜಿಲ್ಲೆಯವನಾಗಿ ನಾನು ಖುಷಿ ಪಡ್ತೇನೆ, ರಾಜ್ಯದವ್ರು ಖುಷಿ ಪಡ್ತಾರೆ, ದೇಶದವ್ರು ಖುಷಿ ಪಡ್ತಾರೆ. ಯಾವುದಕ್ಕೆ ಚಾಲುಕ್ಯರ ಆಡಳಿತದಲ್ಲಿ ಶಿಲ್ಪಕಲೆಗಳು ಬಂದವು, ದೇವಾಲಯಗಳು ಬಂದವು. ಇಂಥ ನಾಡಿನಲ್ಲಿ ಹುಟ್ಟಿದ ನಾವುಗಳೆಲ್ಲ ಪುಣ್ಯಾತ್ಮರು ಅಂತ ಅರಸರು ನಾವು ನೆನಪು ಮಾಡ್ಕೊಳ್ಳಿಲ್ಲ ಅಂದ್ರೆ ಏನಾದಿತ್ತು? ಆದ್ರಿಂದ ಅಲ್ಲಲ್ಲಿ ಅಲ್ಲಲ್ಲಿ ಯುವಕ ಮಿತ್ರರಿಗೆ ಇತಿಹಾಸವನ್ನು ತಿಳಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇಲ್ಲಿ ಆಗ್ಬೇಕು, ಲೈಬ್ರರಿಗಳಾಗಬೇಕು, ಅವ್ರದಾದ ಒಂದು ಇತಿಹಾಸ ತಿಳಿಸ್ತಕ್ಕಂಥ ಒಂದು ವಿಚಾರಗಳಲ್ಲಿ ಪ್ರಾರಂಭ ಆಗ್ಬೇಕು. ಅದನ್ನು ಯಾವ ರೂಪದಲ್ಲಿ ನಾವು ಕಾಲೇಜು ಸ್ಕೂಲ್ಗಳಲ್ಲಿ ಮಾಡಬೇಕು, ದೇಶಕ್ಕೆ ಏನೆಲ್ಲ ರಾಜ್ಯ ತುಂಬ ಹೋಗ್ಲಿಕ್ಕೆ ಏನು ಮಾಡ್ಬೇಕು ಅನ್ನೋದು ಇಲ್ಲೊಂದು ಪ್ರತಿಷ್ಠಾನ ಮತ್ತೊಂದು ಏನಾದರೂ ಅಲ್ಲಿ ಮಾಡಿ ಚಾಲುಕ್ಯರ ಇತಿಹಾಸ ಇನ್ನೂ ತಿಳಿಸುವಂತ, ಆಗ ತಿಳಿಸ್ಲಿಕ್ಕೆ ಏನೇನು ಬೇಕೋ ಅದಕ್ಕೆ ಗದ್ದಿಗೌಡ್ರೆ ನಾವು ನೀವು ಕೂಡಿ ಮಾಡ್ಬೇಕಾದ್ ನಮ್ಮ ಕರ್ತವ್ಯ.
ನಾವು ನಮ್ಮ ಸರ್ಕಾರದಲ್ಲಿ ಕಾಂಗ್ರೆಸ್ಸು ಬಿ ಜೆ ಪಿನೋ ದಳ ಮುಖ್ಯ ಅಲ್ಲ, ಈ ನಾಡಿನ ಅಭಿವೃದ್ಧಿ ಮುಖ್ಯ. ಇಲ್ಲಿ ನಾವೇನಾದ್ರೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡಿದ್ರೆ ಏನಾಗತ್ತೆ ಗೊತ್ತಾ? ಯುವಕರಿಗೆ ಉದ್ಯೋಗ ಸಿಗತ್ತೆ. ಗೋವಾದ ಹುಡುಗರು ಬಂದು ಚಾಲುಕ್ಯರು ಹಿಂಗಿದ್ರು ಹಿಂಗಿದ್ರು ಅಂತ ಹೇಳ್ತಕ್ಕಂಥದ್ದು ಗೋವಾದಾಗದಾರೆ ಅವ್ರು ಗೈಡ್ಗಳು ಅಂತೇಳಿ ಇಲ್ಲಿ ಬಂದು ಹೇಳ್ತಾರೆ. ಬೆಳೆದಂಗ ಬೆಳೆದಂಗ ಜಗತ್ತಿನಿಂದ ಬಂದಂತ ನೋಡುಗರು ಬರ್ತಾರೆ, ಇಲ್ಲಿ ಪ್ರವಾಸಿಗರು ಬರ್ತಾರೆ. ಆವಾಗ ಉದ್ಯೋಗ ಸಿಗುತ್ತೆ, ನಮ್ಮ ಕಲಾವಿದರಿಗೆ ದೊಡ್ಡ ವೇದಿಕೆ ಆಕೈತಿ, ರೈತರಿಗೆ ಮಾರುಕಟ್ಟೆ ಆಕೈತಿ, ಪ್ರವಾಸೋದ್ಯಮ ಆಕೈತಿ, ಲಾಜಿಂಗ್ಗಳು ಬರ್ತಾವ. ಎಷ್ಟು ಅಭಿವೃದ್ಧಿ ಆಗ್ತೈತಿ ನೋಡಿ. ನಾವು ಪ್ರವಾಸೋದ್ಯಮನ ಬೆಳೆಸಲಿಕ್ಕೆ ಈ ಸಲ ನಮ್ಗೆ ಬಹಳ ಖುಷಿ ಏನಂದ್ರೆ, ಎಚ್ ಕೆ ಪಾಟೀಲ್ ಸಾಹೇಬ್ರಂತವ್ರು ಮಂತ್ರಿ ಆದದ್ದು ಈ ಭಾಗದ ಖುಷಿ. ಅವ್ರು ಏನಾದರಾಗಲಿ ಈ ಭಾಗದ ಅಭಿವೃದ್ಧಿ ಕಡೆಗೆ ಪ್ರಯತ್ನ ಮಾಡ್ತಕ್ಕಂಥ ವ್ಯಕ್ತಿ ಅಂತಕ್ಕಂಥದ್ದು ನಾನು ಹೇಳಲೇಬೇಕಾಗತ್ತೆ. ನೂರು ಕೋಟಿ ಎಲ್ಲಮ್ಮನ ಗುಡ್ಡಕ್ಕೆ ತಂದಾರು. ಗದ್ದಿಗೌಡ ಸಾಹೇಬ್ ನಾನು ಎರಡ್ನೂರು ಕೋಟಿಲಿ ಪಟ್ಟದ ಕಲ್ಲಿಗೆ ತರ್ತೀನಿ ಅಂತ ಹೇಳ್ಯಾರ. ನನಗೆ ಬಹಳ ಖುಷಿ. ಗದ್ದಿಗೌಡ ಸಾಹೇಬ್ರೆ ನಾಳೆನೇ ಕಳಿಸ್ತೀವಿ, ನಮಗೂ ವಿಶ್ವಾಸ ಐತಿ ಗದ್ದಿಗೌಡ ಸಾಹೇಬ್ರು ಈ ಭಾಗದ ಅಭಿವೃದ್ಧಿಗಾಗಿ ಹಣ ತಂದೇ ತರ್ತಾರಂತೇಳಿ. ನಾವು ಕಳ್ಸೋರು, ನೀವು ಕೊಡೋರು, ಇಲ್ಲಿ ಜನ ಎಲ್ಲ ಅದನ್ನು ನೀವು ಮಾಡಿದ್ರಂದ್ರ ವಿಶ್ವದಾಗಿಂದ ಎಷ್ಟು ಜನ ಬರ್ತಾರೋ ಗೊತ್ತಿಲ್ಲ, ಇಲ್ಲಿ ಬರ್ತಾರೋ. ಎಂಥ ಅದ್ಭುತಪ್ಪ, ಏನ್ ಚೆನ್ನಾಗಿ ಮಾಡಿದ್ದಾರೆ, ರೋಡ್ ಹೆಂಗೆ, ಬಿಲ್ಡಿಂಗ್ ಹೆಂಗೆ, ಲಾಜ್ಗಳು ಹೆಂಗೆ, ಏನ್ ಗೈಡ್ಗಳು ನೋಡ್ರಿ, ಎಷ್ಟು ನಮ್ಗೆ ಸಹಾಯ ಆಗ್ತದೆ ನೋಡಿ, ಎಂಥ ಅದ್ಭುತವಾದ ಕೆಲಸ. ಅದಕ್ಕೆ ತಾವೆಲ್ಲರೂ ಪ್ರಯತ್ನ ಮಾಡೋಣ. ನಾನು ಹೆಚ್ಚಿನ ವೇಳೆ ತೆಗೆದುಕೊಳ್ಬೇಕು ಕರೆ ಅಂದ್ರೆ, ಆದರೆ ನನಗೆ ಟೈಮ್ ಬೇಡ. ನಿಮಗೆ ಇವತ್ತು ಹಲವಾರು ಬಹಳ ಪ್ರಸಿದ್ಧ ಕಲಾವಿದರನ್ನ ಇಲ್ಲಿ ತಂದಿದ್ದೀವಿ, ಅವರಿಗೆ ನಾವು ಟೈಮ್ ಕೊಡಲಿಲ್ಲ ಅಂದ್ರೆ ಹಾಗೆ. ಮತ್ತೊಂದು ವೇಳೆ ಇತಿಹಾಸಗಳನ್ನು ತಿಳಿಸ್ತಕ್ಕಂಥದಕ್ಕೆ ಏನೇನು ಬೇಕೋ ಅದನ್ನೆಲ್ಲವನ್ನು ನಾವು ಮಾಡೋಣ ಅಂತೇಳಿ ಏನು ನಮ್ಮ ಅಧಿಕಾರಿ ಮಿತ್ರರು ಸಾಹೇಬ್ರು ನಿನ್ನೆ ಒಂದು ಕೋಟಿ ಕೊಡ್ಲಿಲ್ಲ ಅಂದ್ರೆ ಹೆಂಗ್ರಪ್ಪ ಅಂತ ಕೇಳಿದೆ ನಾನು I B ಕರೆದು. ಸಾಹೇಬ್ರ, ನಮ್ಮ ಉತ್ಸವ ಐತಿ, ನಮ್ದು ಒಟ್ಟು ಪಗಾರ ಕೂಡಿಸಿ ಹಾಕೊಲ್ದಕ್ ನಿಮ್ಗೆ ಎಂಬತ್ತು ಲಕ್ಷ ಕೊಡ್ತೀವಿ, ತಲೆ ಕೆಡಿಸ್ಕೋಬ್ಯಾಡ್ರಿ. ಚಿಮನ್ ಕಟ್ಟಿ ಸಾಹೇಬ್ ಹುಡುಗದಾರ, ಅವ್ರು ಇನ್ನೂ ಗರಂ ಗರಂ ಆಗ್ಬಿಡ್ತಾರ ನಮ್ಮ ಮ್ಯಾಲೆ, ಏನಿದ್ ಇಟ್ರಾಗ ಏನ್ ಮಾಡ್ತಿರತ್ತಾರ. ಕಡಿಕ್ ನಮ್ ಪಗಾರ ಕೊಟ್ಟಾದ್ರೂ ಉತ್ಸವನ್ನ ಅದ್ದೂರಿಯಾಗಿ ಮಾಡುನು ಅಂತ ಹೇಳ್ತಕ್ಕಂಥ ನನ್ನ ಅಧಿಕಾರಿ ಮಿತ್ರರಿಗೆ ನಾನು ಅಭಿನಂದನೆ ಹೇಳಲೇಬೇಕು. ನಾನು ಅಭಿನಂದನೆ ಹೇಳ್ತಾ ಇದ್ದೇನೆ. ನಮ್ಮ ಎಸ್ ಪಿ ಅವರು ಹಾಗೇನೆ ಕೆಲಸ ಮಾಡಿದ್ದಾರೆ ಇಲ್ಲಿ ಈ ಇಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು. ನಾನು ನನ್ನ ಮಾತನ್ನು ಮುಗಿಸಿ ನಿಮಗೆ ಏನು ಖುಷಿಯಿಂದ ನೋಡಕ್ ಕೂತೀರಿ ಅದಕ್ಕೆ ಅವಕಾಶ ಕೊಡ್ಬೇಕಲ್ಲ. ಅದು ವಿಶೇಷವಾಗಿ ಇಮ್ಮಡಿ ಪುಲಕೇಶಿ ಅವರ ಮೂರ್ತಿಯನ್ನ ನಿಮ್ಮನ್ನ ಎಂ ಎಲ್ ಎ ಸಾಹೇಬ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.